ಆದರೆ ಬೀಡಿ ಗ್ರಾಮದವರು ನಮ್ಮ ಗ್ರಾಮ ಅಂಗನವಾಡಿಗೆ ಬರುವಂತ ಅಂಗನವಾಡಿ ಮಕ್ಕಳುಗಳಿಗೆ ತಮ್ಮ ಸ್ವತಃ ಸ್ವಂತ ಖರ್ಚಿನಿಂದ ಅವರಿಗೆ ಒಂದು ಯೂನಿಫಾರ್ಮ್ ಇರ್ಬೋದು, ಮತ್ತೊಂದು ವೆಸಲ್ಸ್ಗಳು ಇರ್ಬೋದು, ಇದೆಲ್ಲ ತಾವು ಇವತ್ತು ಕೊಟ್ಟಿ ಒಂದು ಕಾರ್ಯಕ್ರಮನ ಅದ್ಭುತವಾಗಿ ಮಾಡಿದ್ರಿ. ಅದಲ್ಲದೆ ಈ ಕಾರ್ಯಕ್ರಮದ ಜೊತೆ ಮನರಂಜನಾ ಕಾರ್ಯಕ್ರಮ, ಮಕ್ಕಳಲ್ಲಿ ಇರುವಂತ ಏನು ಪ್ರತಿಭೆ ಇದೆ, ಸೃಜನಾತ್ಮಕ ಪ್ರತಿಭೆಯನ್ನ ಇವತ್ತು ತೋರ್ಪಡಿಸ್ತಾ ಇದ್ರಿ. ನಿಜವಾಗ್ಲೂ ಎರಡು ಕಾರ್ಯಕ್ರಮ ಅದ್ಭುತವಾಗಿ ನಮ್ಮ ಶಿಶುಭಿವೃದ್ಧಿ ಯೋಜನಾಧಿಕಾರಿಗಳು, ಅದು ನಮ್ಮ ಲಕ್ಷ್ಮಣ್ ಭಜಂತ್ರಿ ಹೊಸದಾಗಿ ಈಗ ಒಂದು ಎರಡು ತಿಂಗಳಾಗಿದೆ. ಎರಡು ತಿಂಗಳಲ್ಲಿ ಭಾರಿ ಅದ್ಭುತವಾಗಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಇದೇ ರೀತಿ ತಾಲೂಕಿನಾದ್ಯಂತ ಎಲ್ಲ ಹೋಬಳಿಗಳಲ್ಲೂ ಎಲ್ಲ ಇದ್ರಲ್ಲೂ ಆಗ್ಲಿ ಅಂತ ಹೇಳ್ತಾ, ನಮ್ಮ ಸರ್ಕಾರದಿಂದ ಏನೇನ್ ಕೊಡಬೇಕು ಅದನ್ನು ಸಹ ಜನಗಳಿಗೆ, ಸಾರ್ವಜನಿಕರಿಗೆ ತಲುಪಿಸಿ ಅಂತ ಹೇಳ್ತಾ, ಮತ್ತೆ ಬೀಡಿ ಗ್ರಾಮ ಪಂಚಾಯತಿ ಸದಸ್ಯರುಗಳು, ಅಧ್ಯಕ್ಷರುಗಳು, ಗ್ರಾಮಸ್ಥರು ಎಲ್ಲ ನಮ್ಮ ಜೊತೆ ಇರ್ತೀರಿ ಅಂತ ಹೇಳ್ತಾ, ನಾವು ಸಹ ನಮ್ಮ ಸರ್ಕಾರವನ್ನು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ತಮ್ಮ ಜೊತೆ ಯಾವಾಗಲೂ ಇರ್ತೀವಿ. ನಮ್ಮ ಇಲಾಖೆಯಿಂದ ಏನೇನ್ ಕಾರ್ಯಕ್ರಮಗಳು ಕೊಡ್ಬೇಕು ಅದನ್ನ ಕೊಡ್ತೀವಿ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮ ಮಾಡಿರೋದಕ್ಕೆ ತಮ್ಮೆಲ್ಲರಿಗೂ ಸಹ ಈ ಬೀಡಿ ಸುತ್ತಮುತ್ತಿನ ಗ್ರಾಮಸ್ಥರಿಗೆ ಅವ್ರಿಗೆಲ್ಲರಿಗೂ ಮತ್ತೊಮ್ಮೆ ನಾನು ವಂದನೆಗಳು ಹೇಳ್ತಾ, ಈ ಕಾರ್ಯಕ್ರಮದ ಅದ್ಭುತ ಮಾಡೋದಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ಯಾಕೆ ನಂದು ಕನ್ನಡ ಒಂದ್ ಸ್ವಲ್ಪ ಮೈಸೂರು ಕನ್ನಡ ನಿಮ್ಗೆ ಅರ್ಥ ಆಗ್ತದೆ ಏನೋ ಗೊತ್ತಿಲ್ಲ. ಯಾಕೆ ಈ ಕಡೆ ಎಲ್ಲ ಒಂದ್ ಸ್ವಲ್ಪ ಮರಾಠಿ, ನಮ್ಮ ಮೈಸೂರು ಮಂಡ್ಯ ಎಲ್ಲ ಬರೀ ಕನ್ನಡ ಬಿಟ್ಟು ಇನ್ನೇನು ಮಾತಾಡೋದು. ಅದರಿಂದ ಆ ತಮ್ಮೆಲ್ಲರಿಗೂ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಅದನ್ನ ನಮ್ಮ ಎ ಸಿ ಡಿ ಪಿ ಅವರು ಮತ್ತೊಮ್ಮೆ ನಿಮ್ಗೆ ಹೇಳ್ತಾರೆ. ಹೇಳ್ತಾ ತಮಗೆ ಇನ್ನೊಮ್ಮೆ ಧನ್ಯವಾದಗಳು ಹೇಳ್ತಾ ನನ್ನ ಜೈ ಜೈ ಕರ್ನಾಟಕ.